ಮೋದಿ ರಾಜೀನಾಮೆಗೆ ಕೌಂಟ್ಡೌನ್? RSS ಮುಖ್ಯಸ್ಥ ಶಾಕಿಂಗ್ ಸ್ಟೇಟ್ಮೆಂಟ್. ಇದು ಬಿಹಾರ ಎಲೆಕ್ಷನ್ ತಂತ್ರದ ಭಾಗವಾ? ಪ್ರಧಾನಿ ಮೋದಿ ರಾಜೀನಾಮೆಗೆ ಕೌಂಟ್ಡೌನ್ ಶುರುವಾಯ್ತಾ? ಬಿಹಾರ ಎಲೆಕ್ಷನ್ ಹೊಸ್ತಿಲಲ್ಲಿ RSS ಮುಖ್ಯಸ್ಥ ಮೋಹನ್ ಭಾಗವತ್ ಶಾಕಿಂಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಕ್ಕೆ ಇದು ಬಿಹಾರ ಎಲೆಕ್ಷನ್ ತಂತ್ರದ ಒಂದು ಭಾಗವಾ? ಮೋದಿಯವರು ರಾಜೀನಾಮೆ ಕೊಡದಂತೆ ಮಾಡೋ ರಣತಂತ್ರವಾ? ಆ ಕುರಿತ ಇನ್ಸೈಡ್ ಮಾಹಿತಿಯನ್ನ ಬಿಚ್ಚಿಡ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವರ ಒಂದೊಂದು ಹೇಳಿಕೆ ಸಾಕಷ್ಟು ಗೂಢಾರ್ಥಗಳನ್ನು ಹೊಂದಿವೆ. ಈ ಹಿಂದೆ ಕೊಟ್ಟಿದ್ದ ಹೇಳಿಕೆಗೂ ಈಗಿನ ಹೇಳಿಕೆಗೂ ಕೆಲ ಸಾಮ್ಯತೆಗಳಿವೆ. ಜೊತೆಗೆ ಮೋಹನ್ ಭಾಗವತ್ ದಿಢೀರ್ ಇಂಥ ಹೇಳಿಕೆ ಕೊಡೋಕೆ ಅದೇನ್ ಕಾರಣ ಅನ್ನೋ ಅನುಮಾನಗಳು ಹುಟ್ಟುಕೊಂಡಿವೆ. ಹಾಗಾದ್ರೆ ಮೋಹನ್ ಭಾಗವತ್ ಅವರು ಹೇಳಿದ್ದೇನು ಅನ್ನೋದನ್ನ ತೋರಿಸ್ತೇವೆ. ಆದ್ರೆ ಅದಕ್ಕಿಂತ ಮೊದಲು ಕಳೆದ ತಿಂಗಳು ಮೋಹನ್ ಭಾಗವತ್ ಹೇಳಿದ್ದೇನು ಅನ್ನೋದನ್ನ ಒಮ್ಮೆ ತೋರಿಸ್ತೀವಿ ನೋಡಿ. ಸೆಪ್ಟೆಂಬರ್ ಹದಿನೇಳಕ್ಕೆ ಸರಿಯಾಗಿ ಪ್ರಧಾನಿ ಮೋದಿಯವರ ವಯಸ್ಸು ಎಪ್ಪತ್ತೈದು ವರ್ಷ ತುಂಬಿ ಎಪ್ಪತ್ತಾರಾಗುತ್ತೆ. ಹೀಗಾಗಿ ಬಿಜೆಪಿಯ ಅಲಿಖಿತ ನಿಯಮದಂತೆ ಪ್ರಧಾನಿ ಮೋದಿ ರಾಜೀನಾಮೆ ಕೊಡ್ತಾರಾ? ತಮ್ಮ ಪಕ್ಷದ ಯುವ ನಾಯಕರಿಗೆ ಪ್ರಧಾನಿ ಹುದ್ದೆಯನ್ನ ಬಿಟ್ಕೊಡ್ತಾರಾ? ಚುನಾವಣಾ ರಾಜಕೀಯಕ್ಕೆ ಗುಡ್ ಬೈ ಹೇಳ್ತಾರಾ ಅನ್ನೋ ಹತ್ತು ಹಲವು ಪ್ರಶ್ನೆಗಳು ದುತ್ತಂತ ಎದ್ದು ಕೂತಿವೆ. ಯಾಕಂದ್ರೆ ಕಳೆದ ತಿಂಗಳು RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ಹೇಳಿದ್ದ ಆ ಒಂದು ಮಾತು ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. ನಾಗ್ಪುರದಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ್ದ ಮೋಹನ್ ಭಾಗವತ್ ಅವರು, ಯಾರಾದರೂ ನಿಮಗೆ ಎಪ್ಪತ್ತೈದು ವರ್ಷ ತುಂಬಿದ್ದಕ್ಕೆ ಅಭಿನಂದನೆ ಸಲ್ಲಿಸಿದ್ರೆ ನೀವು ಕೆಲಸ ಮಾಡುವುದನ್ನು ನಿಲ್ಲಿಸಬೇಕು ಎಂದರ್ಥ, ಇತರರಿಗೆ ಕೆಲಸ ಮಾಡಲು ಅವಕಾಶ ನೀಡಬೇಕು ಅಂತ ಒತ್ತಿ ಹೇಳಿದ್ರು. ಮೋಹನ್ ಭಾಗವತ್ ಅವರು ತಮ್ಮ ಹೇಳಿಕೆಯಲ್ಲಿ ಪ್ರಧಾನಿ ಮೋದಿ ಹೆಸರನ್ನ ಉಲ್ಲೇಖಿಸದಿದ್ರು ವಿರೋಧ ಪಕ್ಷಗಳು ಅದನ್ನ ಪ್ರಧಾನಿಗೆ ಲಿಂಕ್ ಮಾಡಿ ಕುಟುಕಿದ್ವು. ಈ ವರ್ಷದ ಸೆಪ್ಟೆಂಬರ್ ಹದಿನೇಳರಂದು ಮೋದಿ ಅವರಿಗೆ ಎಪ್ಪತ್ತೈದು ವರ್ಷ ತುಂಬಲಿದೆ. ಹೀಗಾಗಿ ಮೋದಿ ಕೂಡ ರಿಸೈನ್ ಮಾಡ್ಲಿ ಅಂತೇಳಿ ಪರೋಕ್ಷವಾಗಿ RSS ಮುಖ್ಯಸ್ಥ ಮೋಹನ್ ಭಾಗವತ್ ಸುಳಿವು ಕೊಟ್ರ ಅನ್ನೋ ಚರ್ಚೆ ಹುಟ್ಕೊಂಡಿತ್ತು. ಇನ್ನ ಶಿವಸೇನಾ ನಾಯಕ ಸಂಜಯ್ ರಾವತ್ ಈ ಬಗ್ಗೆ ರಿಯಾಕ್ಟ್ ಮಾಡಿದ್ರು. ಪ್ರಧಾನಿ ಮೋದಿ ಅವರು ಅಡ್ವಾಣಿ, Murli Manohar Joshi, Jaswant Singh ಮತ್ತು ಬಿಎಸ್ವೈ ಅವರಂತಹ ದೊಡ್ಡ ನಾಯಕರನ್ನ ನಿವೃತ್ತಿ ಹೊಂದುವಂತೆ ಒತ್ತಾಯಿಸಿದ್ರು. ಎಪ್ಪತ್ತೈದು ವರ್ಷ ತುಂಬಿದ್ದಕ್ಕೆ ಅವರಿಂದ ಮೋದಿ ಅಂಡ್ ಟೀಮ್ ಒತ್ತಾಯಪೂರ್ವಕವಾಗಿ ರಾಜೀನಾಮೆ ಪಡೆದುಕೊಂಡಿತ್ತು. ಅದರಂತೆ ಇದೀಗ ಮೋದಿ ಕೂಡ ಬಿಜೆಪಿಯಲ್ಲಿರೋ ಅಲಿಖಿತ ನಿಯಮವನ್ನ ಪಾಲಿಸ್ತಾರಾ ಇಲ್ವಾ ಅನ್ನೋದನ್ನ ನೋಡೋಣ ಅಂತೇಳಿ ಟಾಂಗ್ ಕೊಟ್ಟಿದ್ರು. ಆದ್ರೆ ಅವತ್ತು ಎಪ್ಪತ್ತೈದು ವರ್ಷಕ್ಕೆ ಕೆಲಸ ಮಾಡುವುದನ್ನು ನಿಲ್ಲಿಸಬೇಕು ಅಂತೇಳಿದ್ದ RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ಈಗ ಉಲ್ಟಾ ಹೊಡೆದಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಇದೇ ಸೆಪ್ಟೆಂಬರ್ನಲ್ಲಿ ತಮ್ಮ ಎಪ್ಪತ್ತೈದನೇ ವಯಸ್ಸಿಗೆ ಕಾಲಿಟ್ಟ ನಂತರ ರಾಜಕೀಯದಿಂದ ನಿವೃತ್ತಿಯಾಗಲಿದ್ದಾರೆ ಅನ್ನೋ ಊಹಾಪೋಹಕ್ಕೂ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ನಿನ್ನೆ ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಮೋಹನ್ ಭಾಗವತ್ ಅವರು, ಎಪ್ಪತ್ತೈದು ವರ್ಷವಾದಾಗ ನಾನು ನಿವೃತ್ತಿಯಾಗುತ್ತೇನೆ ಅಥವಾ ಬೇರೆಯವರು ನಿವೃತ್ತಿಯಾಗಬೇಕು ಅಂತ ನಾನು ಎಂದಿಗೂ ಹೇಳಿಲ್ಲ ಅಂತೇಳಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಖುದ್ದು ಮೋಹನ್ ಭಾಗವತ್ ಅವರೇ ಪ್ರಧಾನಿ ಮೋದಿ ಅವರಿಗಿಂತ ಆರು ದಿನ ಮೊದಲೇ ಎಪ್ಪತ್ತೈದು ವರ್ಷ ತುಂಬಿ ಎಪ್ಪತ್ತಾರನೇ ವಸಂತಕ್ಕೆ ಕಾಲಿಡಲಿದ್ದಾರೆ. ಹೀಗಾಗಿ ತಾವು ಮತ್ತು ಮೋದಿ ನಿವೃತ್ತಿ ಕೊಡಲ್ಲ ಅನ್ನೋ ಮೆಸೇಜ್ ಅನ್ನ ಮೋಹನ್ ಭಾಗವತ್ ಪಾಸ್ ಮಾಡಿದಂತಿದೆ. ಇನ್ನ ಇಷ್ಟಕ್ಕೆ ನಿಲ್ಲದ ಮೋಹನ್ ಭಾಗವತ್ ಅವರು, ಸಂಘ ನಮಗೆ ಏನು ಹೇಳುತ್ತದೆಯೋ ಅದನ್ನು ನಾವು ಮಾಡುತ್ತೇವೆ, ನಾವೆಲ್ಲರೂ ಸಂಘದ ಸ್ವಯಂ ಸೇವಕರು, ನಮಗೆ ಇಷ್ಟವಿರಲಿ ಇಲ್ಲದಿರಲಿ ವಹಿಸಿದ ಜವಾಬ್ದಾರಿಯನ್ನು ನಿರ್ವಹಿಸುತ್ತೇವೆ. ನಾನು ಎಂಬತ್ತು ವರ್ಷ ವಯಸ್ಸಾದರೂ ಸಂಘವನ್ನ ಮುನ್ನಡೆಸುತ್ತೇನೆ ಅಂತ ಹೇಳಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಎಪ್ಪತ್ತೈದನೇ ವಯಸ್ಸಿನಲ್ಲಿ ನಿವೃತ್ತರಾಗುತ್ತಾರೆ ಎಂಬ ವದಂತಿಯನ್ನ ಬಿಜೆಪಿ ಕೂಡ ಪದೇ ಪದೇ ನಿರಾಕರಿಸುತ್ತಲೇ ಬಂದಿದೆ. ಎಪ್ಪತ್ತೈದು ವರ್ಷದ ಮಿತಿ ಎಂಬ ನಿಯಮವೇ ಇಲ್ಲ ಅಂತೇಳಿ ಈಗಾಗಲೇ ಹಲವು ಬಾರಿ ಪಕ್ಷ ಸ್ಪಷ್ಟಪಡಿಸಿದೆ. ಇದಕ್ಕೆ ಉದಾಹರಣೆಯಾಗಿ ಕೇಂದ್ರ ಸಚಿವ ಸಂಪುಟದಲ್ಲಿ ಎಂಬತ್ತು ವರ್ಷದ ಜಿತಿನ್ ರಾಮ್ ಮಂಜಿ ಅವರು ಸಚಿವರಾಗಿದ್ದನ್ನ ಬಿಜೆಪಿ ಉಲ್ಲೇಖಿಸಿದೆ. ಕಳೆದ ವರ್ಷದ ಲೋಕಸಭಾ ಚುನಾವಣೆಯ ಮುಂಚೆಯೇ ಗೃಹ ಸಚಿವ ಅಮಿತ್ ಶಾ ಅವರು ಈ ಬಗ್ಗೆ ಮಾತನಾಡಿದ್ರು. ಪ್ರಧಾನಿ ಮೋದಿ ಅವರು ಸೆಪ್ಟೆಂಬರ್ ಹದಿನೇಳರ ನಂತರವೂ ರಾಜಕೀಯದಲ್ಲಿ ಸಕ್ರಿಯವಾಗಿರುತ್ತಾರೆ ಮತ್ತು ನಿವೃತ್ತಿ ಆಗೋದಿಲ್ಲ ಅಂತೇಳಿ ಆ ಸಂದರ್ಭದಲ್ಲಿ ಸ್ಪಷ್ಟನೆ ಕೊಟ್ಟಿದ್ರು. ಹಾಗಾದ್ರೆ ಮಾಜಿ ಸಿಎಂ B S Yediyurappa C M ಆಗಿದ್ದಾಗ ಅವರನ್ನ ಒಂದೇ ಕಣ್ಣಲ್ಲಿ ನೀರಾಕಿಸಿ ಸಿಎಂ ಕುರ್ಚಿಯಿಂದ ಕೆಳಗಿಳಿಸಿದ್ದಕ್ಕೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಪ್ರಧಾನಿಯಾದ ಕೂಡಲೇ ಪಕ್ಷಕ್ಕಾಗಿ ದುಡಿದು ರಥಯಾತ್ರೆ ಮಾಡಿ ಪ್ರಧಾನಿಯಾಗಬೇಕು ಅಂತ ಕನಸು ಕಟ್ಟಿದ್ದ ಬಿಜೆಪಿ ಹಿರಿಯ ನಾಯಕ ಎಲ್ ಕೆ ಅಡ್ವಾಣಿಯವರನ್ನ ಅಧಿಕಾರದಿಂದ ದೂರ ಇಟ್ಟಿದ್ದು ಯಾಕೆ? ಅವರಿಗೆ ವಯಸ್ಸಾಗಿದೆ ಅಂತೇಳಿ ಅವರಿಗೆ ಪಕ್ಷದಲ್ಲಾಗ್ಲಿ ಸರ್ಕಾರದಲ್ಲಾಗ್ಲಿ ಅದೇಕೆ ಪ್ರಮುಖ ಹುದ್ದೆಯನ್ನ ಕೊಟ್ಟಿರಲಿಲ್ಲ? ಮೋದಿ ಮತ್ತು ಅಮಿತ್ ಶಾ ಅವರು ಶೈನ್ ಆಗಲು ಹಿರಿಯ ನಾಯಕರನ್ನ ಅವತ್ತು ವಯಸ್ಸಿನ ನೆಪವೊಡ್ಡಿ ತುಳಿದು ಈಗ ಮೋದಿ ಬುಡಕ್ಕೆ ಬಂದ್ರೆ ವಯಸ್ಸಿನ ಅಡ್ಡಿ ಬರೋದಿಲ್ಲ ಅನ್ನೋ ಚರ್ಚೆಗಳು ದೇಶಾದ್ಯಂತ ನಡೆಯುತ್ತಿವೆ. ಅಂದ್ರೆ ಬಿಜೆಪಿ ಪಕ್ಷದಲ್ಲಿ ಮೋದಿ ಅವರಿಗೊಂದು ನ್ಯಾಯ, ಇತರೆ ಹಿರಿಯ ನಾಯಕರಿಗಳಿಗೊಂದು ನ್ಯಾಯನ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಇಂಥ ಟೈಮಲ್ಲಿ RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವರು RSS ಮತ್ತು ಬಿಜೆಪಿ ನಡುವೆ ಯಾವುದೇ ಮನಸ್ತಾಪ ಇಲ್ಲ ಅನ್ನೋದನ್ನ ಹೇಳಿದ್ದಾರೆ. ಬಿಹಾರ ವಿಧಾನಸಭಾ ಚುನಾವಣಾ ಹೊಸ್ತಿಲಲ್ಲಿ ಮೋಹನ್ ಭಾಗವತ್ ಇಂಥ ಮಾತನ್ನ ಹೇಳಿದ್ದೇಕೆ ಅನ್ನೋ ಅನುಮಾನಗಳು ಹುಟ್ಟುಕೊಂಡಿವೆ. ಅಷ್ಟಕ್ಕೂ ಮೋಹನ್ ಭಾಗವತ್ ಅವರು ಬಿಜೆಪಿ ಬಗ್ಗೆ ಹೇಳಿದ್ದೇನು ಅನ್ನೋದನ್ನ ಒಮ್ಮೆ ನೋಡ್ಕೊಂಡ್ಬಿಡಿ. ನಾವು ಬಿಜೆಪಿಗೆ ಕೇವಲ ಸಲಹೆ ನೀಡುತ್ತೇವೆಯೇ ಹೊರತು ಅದರ ಅಧ್ಯಕ್ಷರ ಆಯ್ಕೆಯಲ್ಲಿ ಯಾವುದೇ ಪಾತ್ರ ವಹಿಸೋದಿಲ್ಲ ಅಂತೇಳಿ ಮೋಹನ್ ಭಾಗವತ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಬಿಜೆಪಿ ಅಧ್ಯಕ್ಷರ ನೇಮಕ, ಕೇಂದ್ರ ಸರ್ಕಾರ ಮಂಡಿಸಿರುವ ಸಿಎಂ ಪಿಎಂ ಕ್ರಿಮಿನಲ್ ಆರೋಪ ಮಸೂದೆ ಸೇರಿದಂತೆ ಹಲವು ಪ್ರಶ್ನೆಗಳಿಗೆ ಉತ್ತರಿಸಿರುವ RSS ಮುಖ್ಯಸ್ಥರು ಆದ ಮೋಹನ್ ಭಾಗವತ್, ನಮಗೆ ಎಲ್ಲ ಸರ್ಕಾರಗಳೊಂದಿಗೂ ಉತ್ತಮ ಸಮನ್ವಯವಿದೆ, ಕೇವಲ ಹಾಲಿ ಸರ್ಕಾರದೊಂದಿಗೆ ಮಾತ್ರವಲ್ಲ ಅಂತ ಹೇಳಿದ್ದಾರೆ. ಎಲ್ಲಿಯೂ ಯಾವುದೇ ಕಲಹವಿಲ್ಲದಿದ್ದರೂ ಎಲ್ಲ ವಿಷಯಗಳಲ್ಲೂ ಒಂದೇ ಅಭಿಪ್ರಾಯ ಹೊಂದಿರಲು ಸಾಧ್ಯವಿಲ್ಲ, ನಾವು ಯಾವಾಗಲೂ ಪರಸ್ಪರರನ್ನ ನಂಬುತ್ತೇವೆ ಅಂತೇಳಿ ಬಿಜೆಪಿ ಕುರಿತು ಮೋಹನ್ ಭಾಗವತ್ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ನಾನು ಶಾಖೆಗಳನ್ನು ನಡೆಸುವುದರಲ್ಲಿ ನಿಪುಣ, ಬಿಜೆಪಿಯು ಸರ್ಕಾರ ನಡೆಸೋದ್ರಲ್ಲಿ ನಿಪುಣ, ನಾವು ಪರಸ್ಪರ ಸಲಹೆಗಳನ್ನ ಮಾತ್ರ ನೀಡಲು ಸಾಧ್ಯ. ನಾವು ಬಿಜೆಪಿಯ ಅಧ್ಯಕ್ಷರನ್ನ ಆಯ್ಕೆ ಮಾಡಿ ನಾವೇನಾದ್ರೂ ಬಿಜೆಪಿಯ ಅಧ್ಯಕ್ಷರನ್ನ ನಿರ್ಧರಿಸುವಂತಿದ್ರೆ ಇಷ್ಟು ದೀರ್ಘ ಸಮಯ ಹಿಡಿಯುತ್ತಿರ್ಲಿಲ್ಲ ಅಂತೇಳಿ ಬಿಜೆಪಿ ಅಧ್ಯಕ್ಷರ ಆಯ್ಕೆಯಲ್ಲಿ RSS ಪಾತ್ರವೇನಾದ್ರೂ ಇದೆಯಾ ಎಂಬ ಪ್ರಶ್ನೆಗೆ ಮೋಹನ್ ಭಾಗವತ್ ಉತ್ತರಿಸಿದ್ದಾರೆ. ಹಾಗಾದ್ರೆ ಬಿಹಾರ ಚುನಾವಣೆ ಮೋದಿ ನಿವೃತ್ತಿ ಆಗ್ತಾರೆ ಅನ್ನೋ ಹೊಸ್ತಿಲಲ್ಲಿ ಮೋಹನ್ ಭಾಗವತ್ ಅವರು ಇಂಥ ಸ್ಪಷ್ಟನೆ ಕೊಡುವ ಅವಶ್ಯಕತೆ ಆದ್ರೂ ಏನಿತ್ತು ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ. ಅಂದ್ರೆ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಸೈಡ್ಲೈನ್ ಆಗ್ತಿದ್ಯಾ? ಈಗಾಗಲೇ ಬಿಹಾರದಲ್ಲಿ ಆಡಳಿತಾರೂಢ ಜೆಡಿಯು ಮತ್ತು ಬಿಜೆಪಿಯ ವಿರುದ್ಧ ಕಾಂಗ್ರೆಸ್ ರೊಚ್ಚಿಗೆದ್ದು ಪ್ರಚಾರ ನಡೆಸುತ್ತಿದೆ. ಬಿಜೆಪಿ ಮೇಲೆ ರಾಹುಲ್ ಗಾಂಧಿ ಮತ ಕಳ್ಳತನದ ಆರೋಪ ಹೊರಿಸಿದ್ದಾರೆ. ಇಂಥ ಟೈಮಲ್ಲಿ ಬಿಹಾರದಲ್ಲಿ ಬಿಜೆಪಿ ವೀಕ್ ಆಗೋ ಸಾಧ್ಯತೆ ಇದೆ. ಅದು ಕೂಡ ಇದೇ ಸೆಪ್ಟೆಂಬರ್ ಹದಿನೇಳಕ್ಕೆ ಮೋದಿಗೆ ಎಪ್ಪತ್ತೈದು ವರ್ಷ ವಯಸ್ಸಾಗ್ತಿದ್ದು ಮೋದಿ ರಾಜಕೀಯ ನಿವೃತ್ತಿ ಹೊಂದುತ್ತಾರೆ ಅನ್ನೋ ಮೆಸೇಜ್ ಪಾಸ್ ಆದ್ರೆ ಬಿಹಾರದಲ್ಲಿ ಬಿಜೆಪಿ ವೀಕ್ ಆಗೋ ಸಾಧ್ಯತೆ ಇರುತ್ತೆ.
ಹೀಗಾಗಿ ಬಿಹಾರದಲ್ಲಿ ಬಿಜೆಪಿಗೆ ಬಲ ತುಂಬೋದಕ್ಕೆ ಮೋಹನ್ ಭಾಗವತ್ ಇಂಥ ಹೇಳಿಕೆ ಕೊಟ್ರ ಅನ್ನೋ ಚರ್ಚೆಗಳು ಶುರುವಾಗಿವೆ. ಸದ್ಯ ದೇಶದ ವಿವಿಧ ರಾಜ್ಯಗಳಲ್ಲಿ ಬಿಜೆಪಿ ಅಧಿಕಾರದ ಗದ್ದುಗೆ ಹಿಡಿದರೂ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಇನ್ನೂರ ನಲವತ್ತು ಸ್ಥಾನಗಳಿಗೆ ಕುಸಿದು ಪೂರ್ ಪರ್ಫಾರ್ಮೆನ್ಸ್ ತೋರಿಸಿತ್ತು. ಇನ್ನ ಬಿಹಾರದಲ್ಲಿ ಬಿಜೆಪಿಗಿಂತ ಜೆಡಿಯು ಸ್ಟ್ರಾಂಗ್ ಆಗಿದೆ. ಕೇಂದ್ರದಲ್ಲಿ ಜೆಡಿಯು ಸಪೋರ್ಟ್ ಬೇಕು ಅಂದ್ರೆ ಬಿಹಾರದಲ್ಲಿ ಜೆಡಿಯು ಮಾತಿಗೆ ಬಿಜೆಪಿ ಮಣೆ ಹಾಕಲೇಬೇಕಾಗಿದೆ. ಸೀಟು ಹಂಚಿಕೆ ವಿಚಾರದಲ್ಲಿ ನಿತೀಶ್ ಕುಮಾರ್ ಷರತ್ತಿಗೆ ಮೋದಿ ಒಪ್ಪಿಕೊಂಡಿದ್ದಾರೆ. ಜೆಡಿಯುಗೆ ಹೆಚ್ಚಿನ ಸ್ಥಾನವನ್ನ ಬಿಟ್ಟುಕೊಟ್ಟು ಬಿಜೆಪಿ ಮಹಾ ತ್ಯಾಗ ಮಾಡಿದೆ. ಮೂಲಗಳ ಪ್ರಕಾರ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಯು ನೂರ ಎರಡು ಸ್ಥಾನಗಳಲ್ಲಿ ಸ್ಪರ್ಧಿಸಿದ್ರೆ ಬಿಜೆಪಿ ನೂರ ಒಂದು ಸ್ಥಾನಗಳಲ್ಲಿ ಕಣಕ್ಕಿಳಿಯಲಿದೆ. ಈ ಸೂತ್ರದ ಅಡಿಯಲ್ಲಿ ಕೇಂದ್ರ ಸಚಿವ ಚಿರಾಗ್ ಪಾಸ್ವಾನ್ ನೇತೃತ್ವದ ಲೋಕ ಜನಶಕ್ತಿ ಪಕ್ಷಕ್ಕೆ ಇಪ್ಪತ್ತು ಸ್ಥಾನಗಳನ್ನು ಹಂಚಿಕೆ ಮಾಡಲಾಗಿದೆ. ಇನ್ನುಳಿದಂತೆ ಮಾಜಿ ಸಿಎಂ ಜಿತಾನ್ ರಾಮ್ ಮಾಂಜಿ ಅವರ ಹಿಂದೂಸ್ತಾನಿ ಅವಾಮಿ ಮೋರ್ಚಾ ಮತ್ತು ಕೇಂದ್ರ ಸಚಿವ ಉಪೇಂದ್ರ ಕುಶ್ವಾಹ ಅವರ ರಾಷ್ಟ್ರೀಯ ಲೋಕ ಮೋರ್ಚಾ ಪಕ್ಷಗಳಿಗೆ ತಲಾ ಹತ್ತು ಸ್ಥಾನಗಳು ಲಭಿಸಲಿವೆ ಅಂತ ತಿಳಿದು ಬಂದಿದೆ. ಶೀಘ್ರದಲ್ಲೇ ಈ ಕುರಿತು ಜಂಟಿ ಸುದ್ದಿಗೋಷ್ಠಿ ನಡೆಸಿ ಅಧಿಕೃತವಾಗಿ ಘೋಷಿಸುವ ಸಾಧ್ಯತೆಯೂ ಇದೆ. ಕಳೆದ ಬಾರಿ ಒಂದು ಕ್ಷೇತ್ರದಲ್ಲಿ ಗೆಲ್ಲದ ಚಿರಾಗ್ ಪಾಸ್ವಾನ್ ಅವರಿಗೆ ಇಪ್ಪತ್ತು ಸೀಟನ್ನು ನೀಡಿರುವುದು ಇದೀಗ ತೀವ್ರ ಕುತೂಹಲ ಕೆರಳಿಸಿದೆ. ಆ ಮೂಲಕ ಮೋದಿಯ ಹನುಮಂತನಿಗೂ ಎನ್ಡಿಎ ಸಿಹಿ ಸುದ್ದಿಯನ್ನ ನೀಡಿದೆ. ಈ ಬಾರಿಯ ಸೀಟು ಹಂಚಿಕೆ ಕಳೆದ ಚುನಾವಣೆಗೆ ಹೋಲಿಸಿದ್ರೆ ಮಹತ್ವದ ಬದಲಾವಣೆ ಕಂಡಿದೆ. ಎರಡು ಸಾವಿರದ ಇಪ್ಪತ್ತರ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ನೂರ ಹತ್ತು ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿ ಎಪ್ಪತ್ನಾಲ್ಕು ಸ್ಥಾನಗಳನ್ನು ಗೆದ್ದು ಎರಡನೇ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತ್ತು. ಆಗ ಜೆಡಿಯು ನೂರ ಹದಿನೈದು ಸ್ಥಾನಗಳಲ್ಲಿ ಸ್ಪರ್ಧಿಸಿದ್ರು ಗೆದ್ದಿದ್ದು ಕೇವಲ ನಲವತ್ಮೂರು ಸ್ಥಾನಗಳನ್ನ ಮಾತ್ರ. ಆದ್ರೆ ಈ ಬಾರಿ ಎರಡು ಪ್ರಮುಖ ಪಕ್ಷಗಳು ತಮ್ಮ ಸ್ಥಾನಗಳನ್ನ ಕಡಿಮೆ ಮಾಡಿಕೊಂಡಿವೆ. ಜೆಡಿಯು ಹದಿಮೂರು ಸ್ಥಾನಗಳನ್ನ ಮತ್ತು ಬಿಜೆಪಿ ಒಂಬತ್ತು ಸ್ಥಾನಗಳನ್ನ ಕಳೆದುಕೊಂಡು ಸಣ್ಣ ಮಿತ್ರ ಪಕ್ಷಗಳಿಗೆ ದಾರಿ ಮಾಡಿಕೊಟ್ಟಿವೆ. ಅದೇನೇ ಇರಲಿ, ಬಿಜೆಪಿ ಮತ್ತು ಆರ್ಎಸ್ಎಸ್ ಏನೇ ಗಿಮಿಕ್ ಮಾಡಿದ್ರು ಈ ಸಲದ ಬಿಹಾರ ವಿಧಾನಸಭಾ ಚುನಾವಣೆ ಗೆಲ್ಲೋದು ಕಮಲಕ್ಕೆ ಕಬ್ಬಿಣದ ಕಡಲೆಯಾಗಿದೆ. ಈ ಸಲದ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಯು ಅನ್ನ ಕಾಂಗ್ರೆಸ್ ಕಟ್ಟಿ ಹಾಕಿದ್ರೆ ಕಾಂಗ್ರೆಸ್ ಗೆಲುವಿನ ಟ್ರ್ಯಾಕ್ಗೆ ಮರಳೋದು ಪಕ್ಕಾ ಅಂತಲೇ ಲೆಕ್ಕ. ಹಾಗಾದ್ರೆ ಬಿಹಾರ ವಿಧಾನಸಭಾ ಚುನಾವಣೆ ಮತ್ತು ಮೋದಿ ನಿವೃತ್ತಿ ಘೋಷಣೆಯ ಹೊಸ್ತಿಲಲ್ಲಿ ಮೋಹನ್ ಭಾಗವತ್ ಅವರ ಸ್ಪಷ್ಟನೆಯ ಹೇಳಿಕೆ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.